ತೆಗೆದುಕೊಳ್ಳಿ, ತೆಗೆದುಕೊಳ್ಳಿ ಈ ಹಣ್ಣು. ಇದರಷ್ಟು ರುಚಿಯಾದ ಹಣ್ಣು ಜಗತ್ತಿನಲ್ಲಿಯೇ ಇಲ್ಲ. ಇದನ್ನು ಸವಿಯಿರಿ. ಮಹಾ ಆಸೆ ನೆರವೇರಿತು. ನಾನು ಸುಖಿಯಾಗಿರುವೆನು. ನದಿ ದೋಣಿಯು ದಡವನ್ನು ಸೇರುವಂತೆ ನನ್ನ ಮನಸ್ಸು ನಿರಾಳ ನಿರಾಳವಾಗಿದೆ. ನಿಮ್ಮನ್ನು ನೋಡಿ, ನಿಮ್ಮೊಡನೆ ಮಾತನಾಡಿ ನನ್ನ ಮನಸ್ಸಿನ ಭಾರ ಇಳಿದು ಹಗುರವಾಗಿದೆ. ಜೀವನದ ಸಾರ್ಥಕವಾಗಿದೆ. ಪರಲೋಕ ಕರೆ ನೀಡಿ ಕರೆಯುತ್ತಿದೆ. ನಾನು ಅತ್ಯಂತ ಸುಖಿಯಾಗಿರುವೆ.
ಆದರ ಆತಿಥ್ಯದಿಂದ ನಾವು ಸಂತೋಷದಿಂದ ಇದ್ದೇವೆ. ಅರಣ್ಯದಲ್ಲಿದ್ದರೂ ಸ್ವರ್ಗದಂತಹ ಅನುಭವ ಆಯಿತು. ನಾವು ನಿನಗೆ ಎಂದೆಂದಿಗೂ ಋಣಿ.
ನನ್ನಾಸೆಯಂತೆ ನೀವು ನಮ್ಮ ಆಶ್ರಮಕ್ಕೆ ಬಂದಿದ್ದೀರಿ. ತುಂಬಾ ದಣಿದಿದ್ದೀರಿ. ಹಸಿವು ಬಾಯಾರಿಕೆಯಿಂದ ಬಳಲಿದ್ದೀರಿ. ನಾನು ಬಡವಳು, ಒಬ್ಬಳೇ ಏನು ತಾನೇ ಮಾಡುತ್ತಾಳೆ ಎಂದು ಮರುಕ ಮರುಕ ತಳೆದಿದ್ದೀರಾ?
ತಾಯಿ, ಏಕೆ ಈ ಕಣ್ಣೀರು? ನೀನು ನಮಗೆ ನೀಡಿದ ಆದರ ಆತಿಥ್ಯ ಸತ್ಕಾರಗಳಲ್ಲಿ ಯಾವುದಕ್ಕೂ ಯಾವುದಕ್ಕೂ ಕೊರತೆ ಇಲ್ಲ. ನಮ್ಮ ಅಯೋಧ್ಯೆ ಅರಮನೆಗಿಂತಲೂ ಹೆಚ್ಚಿನ ಸತ್ಕಾರ ಇಲ್ಲಿ ದೊರೆಯಿತು. ನಿನ್ನನ್ನು ನನ್ನ ತಾಯಿ ನಮ್ಮ ತಾಯಿ ಎಂದು ಭಾವಿಸಿದ್ದೇವೆ.
ನಿನ್ನ ರೂಪಿನಂತೆಯೇ ಮಾತು ಕೂಡ ಇನಿತು ದಾರವಾಗಿದೆ. ನಾನು ಧನ್ಯಳು. ಸಿದ್ಧರ, ಪುಣ್ಯ ಪುಣ್ಯಪುರುಷರ, ತಪಸ್ವಿಗಳ ವರ ನನಗೆ ಇಂದು ಲಭಿಸಿದೆ. ನಿಮ್ಮನ್ನು ಕಂಡ ಪುಣ್ಯವಂತೆಯಾಗಿದ್ದೇನೆ. ಇಂದಿಗೆ ನನ್ನ ಚಿಂತೆಯೆಲ್ಲ ಕರಗಿ ಹೋಯಿತು. ಗುರುಗಳನ್ನು ಪೂಜಿಸಿದ ತೃಪ್ತಿ ನನಗೆ ಇಂದು ದೊರೆಯಿತು.
ನಿನ್ನಂಥ ಶಿಷ್ಯನನ್ನು ಪಡೆದ ನಿನ್ನ ಗುರುಗಳು ಎಂಥವರು? ನಾನು ಅವರ ಮಹಿಮೆ ಕೇಳಿದ್ದೇನೆ. ಅವರು ಶಾಂತ ಸ್ವಭಾವದವರು. ಈ ಶಾಂತಿವನ ಆಶ್ರಮ ನಮ್ಮ ದುಃಖವನ್ನೆಲ್ಲ ಮರೆಸಿದು ಮರೆಸಿತು. ನೀನು ಪರಿಶುದ್ಧ ಪ್ರೇಮವುಳ್ಳವಳು. ಇಂದು ಇಂದು ನಮ್ಮ ಸುದಿನ.
ನನ್ನನ್ನು ಏಕೆ ಹೊಗಳುತ್ತಿರುವೆ? ಇದೆಲ್ಲ ನಮ್ಮ ಗುರುಗಳಾದ ಮತಂಗ ಋಷಿಗಳ ಕೃಪೆ. ನಮ್ಮ ಗುರುಗಳ ನಮ್ಮ ಗುರುಗಳು ನಿಮ್ಮ ಆಗಮನದ ಬಗ್ಗೆ ಹೇಳಿದ ಮಾತುಗಳು ಇಂದು ಇಂದು ನಿಜವೆನಿಸು ನಿಜವೆನಿಸಿದವು. ನೀಲಗಗನದ ನಡುವೆ ಪ್ರಕಾಶಿಸುತ್ತಿರುವ ಸೂರ್ಯನ ಆಚೆ ಇರುವ ಮಾಯಲೋಕವನ್ನು ನಾನು ಪ್ರವೇಶಿಸಬೇಕು. ಹಕ್ಕಿಯಂತೆ ಹಕ್ಕಿಯಂತೆ ಹಾರಿ, ಮೋಡದಂತೆ ತೇಲಿ, ಮಿಂಚಿನಂತೆ ಈ ಸಂಸಾರದಿಂದ ಮಾಯವಾಗಲು ಬಯಸುತ್ತೇನೆ.
ನೀನು ನಮ್ಮನ್ನು ತಾಯಿಯಂತೆ ಆದರಿಸಿ ಈ ರೀತಿ ವೈರಾಗ್ಯದ ಮಾತನ್ನು ಆಡುವುದು ಸರಿಯೇ?
ನನಗೆ ಪೂಜ್ಯ ಲೋಕವೇ ದೊರೆಯಬೇಕೆಂದು ಹರಸಿ.
ನಮ್ಮನ್ನು ಇಷ್ಟು ಪ್ರೀತಿಯಿಂದ ಕಂಡ ನಿನಗೆ ಮರಣವೇ?
ಮರಣವಲ್ಲ, ಮುಕ್ತಿ ಬೇಕು. ಅದೇ ನನ್ನ ಪ್ರತಿಜ್ಞೆ.
ಮನಸ್ಸು ಒಪ್ಪಿದರೂ ಹೃದಯ ಒಪ್ಪುತ್ತಿಲ್ಲ.
ನೀನು ಒಲಿದು ಒಪ್ಪಿದರೆ ಮುಕ್ತಿ ತಪ್ಪದೇ ದೊರೆಯುವುದು.
ನಿನ್ನ ಅಪೇಕ್ಷೆಗೆ ಬೆರಗಾಗಿದ್ದೇನೆ. ನಿನ್ನ ಇಷ್ಟಾರ್ಥ ಸಿದ್ಧಿಸಲಿ.
ನಮೋ ನಮೋ ನಿಮಗೆ ನಮೋ, ವನಕ್ಕೆ ನಮೋ, ಬೆಟ್ಟ ಗುಡ್ಡಗಳಿಗೆ ನಮೋ, ನಮೋ ನಮೋ ಎಲ್ಲರಿಗೂ ಎಲ್ಲದಕ್ಕೂ ಶರಣು ಶರಣಾರ್ಥಿಗಳು.
ಎಷ್ಟು ನಿಷ್ಠೆ, ಎಂತಹ ಪ್ರೀತಿ ಹೊಂದಿರುವ.
ಎಲ್ಲಿಂದ ಬಂದೆವು, ಹೇಗೆ ಬಂದೆವು ಎಂದು ಕೇಳದೆ ಮಕ್ಕಳಂತೆ ನಮ್ಮನ್ನು ಕಂಡಳು. ನಮಗೆ ಒಲಿದಳು. ತಮ್ಮ ದುಃಖವನ್ನೆಲ್ಲ ಮರೆತಳು.
ಜಗತ್ತಿಗೆ ಬೆಳಕು ನೀಡುವವರು, ಪರೋಪಕಾರ ಮಾಡುವವರು ತಮ್ಮ ನೋವನ್ನು ಮರೆಯುತ್ತಾರೆ, ತಮ್ಮ ಸಂಕಟವನ್ನು ಮತ್ತೊಬ್ಬರಿಗೆ ಹೇಳುವುದಿಲ್ಲ. ಹೇಗೆ ದೀಪದ ಬತ್ತಿ ಉರಿದ ಭಾಗ ಉರಿದ ಭಾಗ ಬೇರೆಯವರಿಗೆ ಕಾಣುವುದಿಲ್ಲವೋ, ಇವರೂ ಹಾಗೆ. ನೋಡುಗರಿಗೆ ಕೇವಲ ಬೆಳಕು ಮಾತ್ರ ಕಾಣುತ್ತದೆ ಲಕ್ಷ್ಮಣ.
ನಮ್ಮ ಅತ್ತಿಗೆಯೂ ಹೀಗೆಯೇ ನಮಗಾಗಿ ಕಾದಿರಬಹುದು. ಕಾಡಿನ ರಾಕ್ಷಸರ ಕಡೆಯಿಂದ ನಮ್ಮನ್ನು ಈ ಶಬರಿಯ ಪ್ರೀತಿಯೇ ಎಳೆದು ತಂದಿತು.
ಇರಬಹುದು. ನನ್ನ ಪ್ರೀತಿಯಾದ ಸೀತೆ, ಚಂದ್ರಮುಖಿ, ಪ್ರಾಣಸಖಿ, ಎಲ್ಲಿರುವೆ, ಹೇಗಿರುವೆ? ನಿನ್ನನ್ನು ಸಜೀವವಾಗಿ ಕಾಣುವೆನೇ?
ಭೂಮಿ ತಾಯಿಯು ತನ್ನ ಮಗಳಾದ ಸೀತೆಯನ್ನು ರಕ್ಷಿಸುವಳು. ಅವಳ ಎಲ್ಲಿದ್ದ ಅವಳು ಎಲ್ಲಿದ್ದರೂ ತವರು ಮನೆಯಲ್ಲಿ ಸಲಹುತ್ತಾಳೆ. ಧೈರ್ಯದಿಂದ ಧೈರ್ಯದಿಂದ ಇರು ಅಣ್ಣ.
ಹೌದು ಲಕ್ಷ್ಮಣ, ಈ ವಿಷಯವನ್ನು ನಾನು ಮರೆತಿದ್ದೆ. ಶಬರಿಯು ಪಂಚಭೂತಗಳಲ್ಲಿ ಬೆರೆಯುತ್ತಾ ಸೀತೆಯನ್ನು ರಕ್ಷಿಸಲಿ.
ಹಾಂ.
ಧನ್ಯವಾದ ಧನ್ಯವಾದಗಳು.
ಧನ್ಯವಾದಗಳು.
ಹ್ಞೂ, ಪಾತ್ರ ಪರಿಚಯ.
ನನ್ನ ಹೆಸರು ಪವಿತ್ರ. ನಾನು ಲಕ್ಷ್ಮಣನ ಪಾತ್ರ ಮಾಡಿದ್ದೇನೆ.
ನನ್ನ ಹೆಸರು ದಾನಮ್ಮ ಮುಖಿ. ನಾನು ರಾಮನವನ್ನು ರಾಮನ ಪಾತ್ರವನ್ನು ಮಾಡಿದ್ದೇನೆ.
ನನ್ನ ಹೆಸರು ಕಾವ್ಯ ಹಳ್ಳೂರ್. ನಾನು ಶಬರಿಯ ಪಾತ್ರವನ್ನು ಮಾಡಿದ್ದೇನೆ.